Rameshwaram Cafe ಮೇಲೆ ಬಾಂಬ್ ದಾಳಿಯಾಗಿ ಇವತ್ತಿಗೆ 11 ದಿನ ಆಯಿತು. ಆದರೆ ಇದುವರೆಗೂ ಆರೋಪಿ ಮಾತ್ರ ಲಾಕ್ ಆಗಿಲ್ಲ. ಇದರ ನಡುವೆ ಅದೊಂದು ಊರಿಗೆ ಆರೋಪಿ ಹೆಜ್ಜೆ ಇಟ್ಟಿರೋ ಸುಳಿವು ಸಿಗ್ತಿದ್ದಂತೆ ಅಲ್ಲಿ ಆಗ್ಬೇಕಿದ್ದ ದೊಡ್ಡ ರಿಯಾಲಿಟಿ ಶೋ ಬಂದ್ ಆಗಿದೆ.
ಗಂಡಾಂತರವೇ ಎದುರಾಗೋ ಆತಂಕ ಇತ್ತು. ರಕ್ತಪಾತವೇ ನಡೆಯುತ್ತೆ ಅಂತ ಢವಢವ ಶುರುವಾಗಿತ್ತು. ಆದರೆ ಚಾಣಾಕ್ಷ ಹೆಜ್ಜೆ ಇಟ್ಟ ಪೊಲೀಸರು ಎಲ್ಲವನ್ನೂ ಸುಗಮಗೊಳಿಸಿದ್ರು. ಅಷ್ಟಕ್ಕೂ ರಾಮೇಶ್ವರಂ ಕೆಫೆಗೆ ಬಾಂಬ್ ಇಟ್ಟು ಎಸ್ಕೇಪ್ ಆಗಿರೋ ಉಗ್ರ ಮತ್ತೊಂದು ವಿಧ್ವಂಸಕ ಕೃತ್ಯಕ್ಕೆ ಸಂಚು ರೂಪಿಸಿದ್ನಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಬೆಂಗಳೂರಿನಿಂದ ಯಾದಗಿರಿವರೆಗೂ ಉಗ್ರನ ಹೆಜ್ಜೆ. ಕೊನೆ ಕ್ಷಣದಲ್ಲಿ ರದ್ದಾಯಿತು ಅತಿದೊಡ್ಡ reality show. Bengaluru bomb blast ಪ್ರಕರಣದ ತನಿಖೆ ನಡೆಸ್ತಿರೋ ಎನ್ಐಎ ಮತ್ತು ಸಿಸಿಬಿ ಉಗ್ರನ ಹೆಜ್ಜೆ ಗುರುತು ಹುಡುಕಿ ಹೊರಟಿತು. ಈ ವೇಳೆ ಉಗ್ರನ ಹೆಜ್ಜೆಗಳು ಬೆಂಗಳೂರಿನ ರಾಮೇಶ್ವರಂ ಕೆಫೆಯಿಂದ ಯಾದಗಿರಿವರೆಗೂ ತಲುಪಿವೆ. ಆಗ್ಲೇ ನೋಡಿ ಪೊಲೀಸರಿಗೆ ಅದೊಂದು ಢವಢವ ಶುರುವಾಗಿತ್ತು. ಮಾರ್ಚ್ 7ರಂದು ಯಾದಗಿರಿಯಲ್ಲಿ ಖಾಸಗಿ ವಾಹಿನಿಯೊಂದರ ಅತಿದೊಡ್ಡ ರಿಯಾಲಿಟಿ ಶೋ ಇತ್ತು. ಸಂಗೀತ ಕಾರ್ಯಕ್ರಮ ನೋಡಲು ಬರೋಬ್ಬರಿ 30,000 ಜನ ಆಗಮಿಸ್ತಿದ್ರು. ಸಂಜೆ ಆಗ್ತಿದ್ದಂತೆ ಸಾವಿರಾರು ಜನ ಆಗಮಿಸಿದ್ರು. ಇನ್ನೇನು ಕಾರ್ಯಕ್ರಮ ಆರಂಭ ಆಗಬೇಕು ಅನ್ನೋವಾಗ್ಲೇ ಪೊಲೀಸರಿಗೆ ಅದೊಂದು ಸಂದೇಶ ಬಂದಿತ್ತು. ಬೆಂಗಳೂರಿನಲ್ಲಿ ಬಾಂಬ್ ಇಟ್ಟಿರೋ ಉಗ್ರ ಬಳ್ಳಾರಿ ಮೂಲಕ ಯಾದಗಿರಿಗೆ ಕಾಲಿಟ್ಟಿದ್ದಾನೆ ಅನ್ನೋ ಸುಳಿವು ಸಿಕ್ಕಿತ್ತು. ಇದರಿಂದ ಅಲರ್ಟ್ ಆದ ಪೊಲೀಸರು ಕಾರ್ಯಕ್ರಮ ಬಂದ್ ಮಾಡಿಸಿದ್ರು. ಬೇರೆ ಕಾರಣ ನೀಡಿ ಕಾರ್ಯಕ್ರಮ ಬಂದ್. ಅಷ್ಟಕ್ಕೂ ಬಾಂಬರ್ ಯಾದಗಿರಿಗೆ ಬಂದಿದ್ದಾನೆ ಅಂತ ಹೇಳಿದ್ರೆ ಜನ ಪ್ಯಾನಿಕ್ ಆಗ್ತಿದ್ರು. ಹೀಗಾಗಿ ಒಂದೇ ಒಂದು ಸುಳಿವು ಕೊಡದ ಪೊಲೀಸರು ತಾಂತ್ರಿಕ ಕಾರಣ ನೀಡಿ ಕಾರ್ಯಕ್ರಮ ಬಂದ್ ಮಾಡಿಸಿದ್ರು. ಸಾವಿರಾರು ಜನ ಸೈಲೆಂಟ್ ಆಗಿ ಮನೆಗೆ ವಾಪಸ್ಸಾದ್ರು. ಮೊಬೈಲ್ ಬಳಸದ ಕಿರಾತಕ ಎನ್ಐಎಗೆ ಬಿಗ್ ಚಾಲೆಂಜ್. ಇನ್ನು ಬಾಂಬರ್ಗಾಗಿ ಶೋಧ ಮಾಡ್ತಿರೋ ಎನ್ಐಎಗೆ ಉಗ್ರನ ಹೆಜ್ಜೆ ಗುರುತನ್ನ ಕನ್ಫರ್ಮ್ ಮಾಡ್ಕೊಳ್ಳೋದೇ ಸವಾಲಾಗಿದೆ. ಮಾರ್ಚ್ 1ರಂದು ಬಾಂಬ್ ಇಟ್ಟಿದ್ದ ಉಗ್ರ ಕೈಯಲ್ಲಿ ಮೊಬೈಲ್ ಹಿಡಿದುಕೊಂಡವರಂತೆ ನಟಿಸಿದಾನೆ. ಆದ್ರೆ ಅವನು ಯಾವುದೇ ಫೋನ್ ಬಳಸಿಲ್ಲ. ಅಲ್ಲೊಂದು ಬೇಸಿಕ್ ಮೊಬೈಲ್ ಸಿಕ್ಕಿದ್ದು ಅದರಲ್ಲಿ ಯಾವುದೇ ಸಿಮ್ ಇಲ್ಲ. ಇದರ ನಡುವೆ ಆರೋಪಿ ಬಗ್ಗೆ ಸುಳಿವು ಸಿಕ್ಕಿದ್ದು ಸದ್ಯದಲ್ಲೇ ವಶಕ್ಕೆ ಪಡಿತೀವಿ ಅಂದಿದ್ದಾರೆ.
ಭಾಳ ಹತ್ತಿರ ಹತ್ತಿರ ಬರ್ತಾ ಇದ್ದೀವಿ. ಮನುಷ್ಯ ಯಾರು ಅಂತ ಹೇಳಿ ಐಡೆಂಟಿಫೈ ಒಂದು ರೀತಿಯಲ್ಲಿ ಐಡೆಂಟಿಫೈ ಆಗಿದ್ದಾರೆ. ಅದನ್ನು ಕನ್ಫರ್ಮ್ ಮಾಡ್ಕೋಬೇಕು ಮತ್ತು ಅವರನ್ನು ಹಿಡಿತಕ್ಕಂಥ ಕೆಲಸ ಮಾಡಬೇಕು. ಮಾಡ್ತಿದ್ದಾರೆ, NIAನವ್ರು ಮಾಡ್ತಿದ್ದಾರೆ, ನಮ್ಮವರು ಮಾಡ್ತಾಯಿದ್ದಾರೆ.
ರಾಮೇಶ್ವರಂ ಕೆಫೆ ಸ್ಫೋಟಿಸಿದ್ದ ಉಗ್ರ ಯಾದಗಿರಿಗೆ ಕಾಲಿಟ್ಟಿದ್ದಾನೆ ಅನ್ನೋದು ಗೊತ್ತಾಗಿದೆ ನಿಜ. ಒಂದ್ ವೇಳೆ ಯಾದಗಿರಿ ಕಾರ್ಯಕ್ರಮ ನಡೆದಿದ್ರೆ ದೊಡ್ಡ ಅನಾಹುತವೇ ಆಗ್ತಿತ್ತಾ ಅನ್ನೋ ಆತಂಕ ಈಗ ಎಲ್ಲರನ್ನೂ ಕಾಡ್ತಿದೆ. ಪ್ರಜ್ವಲ್, TV9, Bengaluru.